ಯಾಕೆ ಮಾಡಿದ್ರಿ ಈ ಮರ್ಯಾದೆ ಪ್ರಶ್ನೆನ?
ಅದೇ ಆ ಕ್ಯಾರೆಕ್ಟರ್ನ ನನ್ನ ಹೇಗೆ ತೋರಿಸಿದ್ದಾರೆ ಇದರಲ್ಲಿ, ನನ್ನ ಮೇಕಪ್ ಆಗ್ಬೋದು, ನನ್ನ ಕೊಟ್ಟಿರೋ ಔಟ್ಫಿಟ್ ಆಗ್ಬೋದು, ಆ್ಯಂಡ್ ಸಣ್ಣದಾಗ ಹಣೆಗೆ ಒಂದು ಇಟ್ಕೊಳ್ಳೋದೇ ಒಂದು ಲುಕ್ ಅಪಿಯರೆನ್ಸ್ ತುಂಬ ಚೇಂಜ್ ಮಾಡುತ್ತೆ. ಕಾರ್ಯಕರ್ತ ಆಗಿದ್ದೆ, ಈಗ ವಾರ್ಡ್ ಅಧ್ಯಕ್ಷ ಆಗಿದ್ದೀನಿ, ನೆಕ್ಸ್ಟು ಕಾರ್ಪೊರೇಟರ್.
ನಮ್ಮ ಐಡೆಂಟಿಟಿ ಫಸ್ಟ್ ಸೇಲ್ಸ್ ಗರ್ಲ್, ಆಮೇಲೆ ಗರ್ಲ್ ಫ್ರೆಂಡು.
ಅಂದರೆ ನನ್ನ ಕೆಲಸ ಫಸ್ಟು ನಂದು, ಆಮೇಲೆ ಅಂದರೆ ಮನೆ, ಆಮೇಲೆ ನಾನು ಪ್ರೀತಿಸ್ತಿರೋ ಹುಡುಗ.
ಓಕೆ,
ನಾನಾಗುವೆ ನಿನ್ನ ಜೊತೆ.
ನನಗನ್ಸುತ್ತೆ ಮಿಡ್ಲ್ ಕ್ಲಾಸ್ ಗೈ ಏನು ಮಾಡುವಂಥ ಒಂದು ಎಕ್ಸಾಂಪಲ್ ಕೂಡ ಯಶ್ ಅಂತ ನನಗನ್ಸುತ್ತೆ.
ಕನಸುಗಳಿಗೆ ಬೇಲಿ ಹಾಕೊಂಬಾರ್ದು ಅಂತ ಒಂದು ಇಂಟರ್ವ್ಯೂಲ್ ಹೇಳಿದರು.
ಸಪೋರ್ಟ್ ಮಾಡಿದಾರಲ್ಲ ಯಾವುದೋ ಒಂದು ಟೈಮ್ನಲ್ಲಿ, ಓಕೆ ದುಡ್ಡಿಲ್ಲ ಅಂತ ಮೆಸೇಜ್ ಆದ ತಕ್ಷಣ ದುಡ್ಡು ಕಳ್ಸೋದಿರ್ಬೋದು, ಏ ಬರ ನೀನು ಬಿಲ್ ಕೊಡ್ಬೇಡ ಇವತ್ತು ಅನ್ನೋದಿರ್ಬೋದು, ಅದೆಲ್ಲ ಒಂದು gesture to push me ahead.
Correct.
So
ಊರ್ವಿಂದ 2017 ಒಂದು ಇಲ್ಲಿ maryade prashne 19 films complete ಆಗಿದೆ.
19 ಫಿಲ್ಮ್ಸ್ ಮಾಡಿದ್ರ? ಯಾವ ಗ್ಯಾಪಲ್ಲಿ ಮಾಡಿದ್ರಿ ನೀವು?
ಸರ್ ಗ್ಯಾಪೇ ಇಲ್ಲ ಸರ್, ಗ್ಯಾಪೇ ಇಲ್ಲ.
ಗ್ಯಾಪೇ ಇಲ್ಲ.
ಏನೋ ಮಾಡಿದ್ರಿ?
ಸೊ ನಾವು maryade prashne ಟೀಮ್ ಜೊತೆಗಿದ್ದೀವಿ. maryade prashne ಇದೇ ತಿಂಗಳ 22ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ, ನವೆಂಬರ್ 22ನೇ ತಾರೀಕಿಗೆ. ಒಂದು ಯಂಗ್ ಲಾಟ್ ನಮ್ಮೊಂದಿಗಿದೆ, ನಮ್ಮ ಪ್ರತಿಭಾನ್ವಿತ ಮತ್ತು ಯಂಗ್ ಕಲಾವಿದರು ನಮ್ಮೊಂದಿಗಿದ್ದಾರೆ. ಸೊ ಹೀಗಾಗಿ ನಂಗೆ ತುಂಬ ಖುಷಿ ಆಗ್ತಾ ಇದೆ. So let start the conversation. ಮೊದಲಿಗೆ ನಮ್ಮ ಜೊತೆಗಿದ್ದಾರೆ ಮರ್ಫಿ ಮತ್ತು ರಾಂಚಿ ಖ್ಯಾತಿಯ prabhu ಮುಂಡ್ಕೂರ್ ಅವರು. Prabhu, welcome to the show, ನಮಸ್ತೆ. ಮತ್ತು ನಮ್ಮ ಒಬ್ಬ ತುಂಬ ಪ್ರತಿಭಾವಂತ, ಅವಕಾಶಗಳು ಇನ್ನೂ ಸಿಗಬೇಕಲ್ವ ಇಂಥವ್ರಿಗೆ ಅಂತ ಅನಿಸುವಂಥ ನಟ ಪೂರ್ಣಚಂದ್ರ. ಪೂರ್ಣ, ನಮಸ್ತೆ. ಮತ್ತು ಇತ್ತೀಚೆಗೆ ಕಂಡು ಬಂದಿರುವಂಥ ತುಂಬ ಫ್ರೆಶ್ ಫೇಸು ಮತ್ತು ಫ್ರೆಶ್ ಸ್ಮೈಲು, ಈ ಥರ ಸ್ಮೈಲ್ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ ನಂಗೆ, ಆ ಥರ ಒಂದು ಸ್ಮೈಲ್ ಇದೆ ಅವ್ರಿಗೆ. ಅವರೇ ನಮ್ಮ teju belawadi. Teju ಅವರೇ ನಮಸ್ಕಾರ. ಮತ್ತು ನಮ್ಮ ವೆಟ್ರನ್ ಸದ್ಯಕ್ಕೆ ಗ್ರೂಪಲ್ಲಿ, ನಾನು ಜೋಶ್ ಸಿನಿಮಾ ನೋಡಿ ಇವರು ಫ್ಯಾನ್ ಆಗಿದ್ದೆ. ಸೊ ಆ ಜೋಶಿಂದ ಇಲ್ಲಿವರೆಗೂ ಅದೇ ಜೋಶನ್ನು ಉಳಿಸ್ಕೊಂಡು ಬಂದು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಬಿಗ್ ಬಾಸಲ್ಲಿ ಕಾಣಿಸ್ಕೊಂಡಿದ್ದಾರೆ ರಾಕೇಶ್ ಅವರು. ನಮಸ್ತೆ ರಾಕೇಶ್.
ನಮಸ್ತೆ ಸರ್.
ಸೊ ಇವತ್ತು maryade prashne ನಮಗೆಲ್ಲ. ರಾಕೇಶ್, ಏನಿಲ್ಲ, ಸಿಂಪಲ್ ಪ್ರಶ್ನೆಗಳನ್ನ ಕೇಳ್ಕೊಂಡು ಹೋಗೋಣ. ಆಮೇಲೆ ತುಂಬ ಫಾರ್ಮಲ್ ಆಗಿ ಏನು ಬೇಡ, ನಾನೇ ಕೇಳಬೇಕು ನೀವು ಉತ್ತರ ಕೊಡಬೇಕು ಆ ಥರ ಇಲ್ಲ, ನೀವು ಇವ್ರಿಗೆ ಆ ಥರನೂ ಕೇಳ್ಬೋದು. ಯಾಕೆ ಮಾಡಿದ್ರಿ ಈ ಮರ್ಯಾದೆ ಪ್ರಶ್ನೆನ?
ಪರ್ಫೆಕ್ಟ್ ಅಲೈನ್ಮೆಂಟ್ ಅಂತ ಅನ್ಸುತ್ತೆ ಮೊದಲನೇ ಬಾರಿಗೆ.
ಹೌದಾ? ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ವೆರಿ ಇಂಪಾರ್ಟೆಂಟ್ ಒಬ್ಬ ಆ್ಯಕ್ಟರ್ಗೆ ಒಳ್ಳೆ ಟೀಮ್ ಜೊತೆ ಇರೋದು.
ಕರೆಕ್ಟ್
ಯಾಕಂದ್ರೆ ಒಂದು ಕಡೆ ಫೇಲ್ಯೂರ್ ಆದರೂ ಔಟ್ಪುಟ್ ಚೆನ್ನಾಗಿ ಬರಲ್ಲ.
ಕರೆಕ್ಟ್,
ಸೊ ಪ್ರದೀಪ್ ಅವರು ಅಪ್ರೋಚ್ ಮಾಡಿದಾಗ 100% ಅವ್ರದ್ದು ಸಖತ್ ಸ್ಟುಡಿಯೋನ ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ವಿ. ಆ್ಯಂಡ್ ಅವ್ರು ಮಾಡಿದ ಎಲ್ಲ ಸಬ್ಜೆಕ್ಟ್ಗಳು ಟ್ರೆಂಡ್ ಸೆಟ್ಟಿಂಗ್ ಆಗಿತ್ತು, ವೆಬ್ ಸೀರೀಸು ಇದು.
exactly. Correct correct
so ಅದೊಂದು ಕಾನ್ಫಿಡೆನ್ಸ್ ಬಂತು ದಟ್ ಪ್ರದೀಪ್ ಅವ್ರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಅಫ್ಕೋರ್ಸ್ ಇವೆಲ್ಲ ಆಯಾಮಗಳನ್ನು ಚೆನ್ನಾಗಿ ಅಡ್ರೆಸ್ ಮಾಡಿರ್ತಾರೆ, ಎಲ್ಲ ಕ್ಲಾರಿಟಿ ಇರುತ್ತೆ ಅವ್ರಿಗೆ ಅಂತ.
correct.
ಅದಾದ ನಂತರ ಕತೆ ಕೇಳಿದೆ. ನಾಗರಾಜ್ ಸೋಮಯಾಜಿ ಅವರ ವಿಷನ್, ಕ್ಲಾರಿಟಿ ತುಂಬ ಇಷ್ಟ ಆಯಿತು. ಕತೆಯ ಪಾತ್ರ ತುಂಬ ಇಷ್ಟ ಆಯಿತು. ಯಾಕಂದರೆ ಎಲ್ಲ ಪಾತ್ರಗಳು ಜೊತೆನೂ ನನ್ನೊಂದು ಸ್ನೇಹ ಇತ್ತು. ಆ ಪಾತ್ರ ಆಗಿ ಬದುಕಿದೀವಿ ಒಂದೊಂದು ಟೈಮಲ್ಲಿ, ತುಂಬ ರಿಲೇಟ್ ಆಗತ್ತಲ್ಲ, ತುಂಬ ಕನೆಕ್ಟ್ ಆಗತ್ತಲ್ಲ ಅನ್ನೋದು ಒಂದು ಎಕ್ಸೈಟ್ಮೆಂಟ್ ಆಯಿತು. ಆ್ಯಂಡ್ ಅವ್ರ ಪ್ರೊಫೆಷ್ನಲಿಸಮ್ ಎಷ್ಟಿತ್ತು ಅಂದರೆ, ಸರ್ ನಾನು ಮಾಡ್ತೀನಿ ಅಂದ ತಕ್ಷಣ ಇಮಿಡಿಯೇಟ್ ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ನಮಗೂ.
Okay.
And ನಮ್ಮೆಲ್ಲ ಆ್ಯಕ್ಟರ್ಗಳಿಗೂ ವರ್ಕ್ಶಾಪ್ ಮಾಡಿಸಿದ್ರು.
Yeah, I have seen that.
so ಆ ಪ್ರಾಸೆಸ್ ಇದೆಯಲ್ಲ, it was perfect. So pre ಪ್ರೊಡಕ್ಷನಿಂದ ಹಿಡಿದು ಪ್ರಮೋಷನ್ ಯಾವ ಥರ ಆಗಬೇಕು, it was already written, perfectly planned. So I am very happy ಇಂಥ ಬ್ಯೂಟಿಫುಲ್ ಆ್ಯಕ್ಟರ್ಸ್ ಜೊತೆ, ಈ ಟೀಮ್ ಜೊತೆ ಪಾರ್ಟ್ ಆಗಿರೋದು.
Okay, very nice. So ಹಾಗೆ ನಾವು rakesh adiga ಅವ್ರ ಮೊದಲನೇ ಬಾರಿಗೆ ನನ್ನ ಪ್ರಕಾರ ನೀವು ಮಾಡ್ತಾ ಇರೋದು ರೋಲ್ ನೋಡಿದರೆ ಸಮ್ ಪೊಲಿಟಿಷಿಯನ್, ಕಾರ್ಪೊರೇಟರ್ ಆಗಬೇಕು, ಈ ಥರದ್ದೊಂದು role.
ಹೌದು,
So it must be challenging ಅನಿಸುತ್ತೆ ನನಗೆ, because ನಿಮ್ಮ ಮುಖ ನೋಡಿದ್ರೆ ಆ ಥರ ಅನ್ಸಲ್ಲ.
challenge.
ಅಂದರೆ ನನಗೆ ರಿಲೇಟ್ ಆಗಲ್ಲ ಆ ಕ್ಯಾರೆಕ್ಟ್ರು, ಇನ್ the ಸೆನ್ಸ್ ಅವ್ರು ಏನೋ ನೋಡಿರ್ತಾರೆ ನಿಮ್ಮ ಹತ್ರ.
ಹೌದು,
ಸೊ ಹೇಗಿತ್ತು ಅದು?
ಅದೇ ಆ ಕ್ಯಾರೆಕ್ಟರ್ನ ನನ್ನ ಹೇಗೆ ತೋರಿಸಿದ್ದಾರೆ ಇದರಲ್ಲಿ, ನನ್ನ ಮೇಕಪ್ ಆಗ್ಬೋದು, ನಾನು ಕೊಟ್ಟಿರೋ ಔಟ್ಫಿಟ್ ಆಗ್ಬೋದು, ಆ್ಯಂಡ್ ಸಣ್ಣದಾಗ ಹಣೆಗೆ ಒಂದು ಇಟ್ಕೊಳ್ಳೋದೇ ಒಂದು ಲುಕ್, ಅಪಿಯರೆನ್ಸ್ ತುಂಬ ಚೇಂಜ್ ಮಾಡುತ್ತೆ.
Correct correct.
So ಅದು ಬ್ಯೂಟಿಫುಲ್ ಪ್ರಿಪರೇಷನ್ ಅಂತ ಅನ್ಬೋದು. ಮತ್ತು ಪಾತ್ರ ಯೂಶಲಿ ಏನು ಇವಾಗ ಮಾಸು ಹಿಂಗೆಲ್ಲ ಗೆಟಪ್ ಮಾಡಿ ಒಂದೇ ಲೇಯರ್ ಇಲ್ಲ, ಒಂದೇ ಡೈಲಾಗು, ಅದೇ ಮಾಸ್ ಡೈಲಾಗು ಹಂಗಿಲ್ಲ, ಸಾಕಷ್ಟು ಲೇಯರ್ಗಳಿದೆ. ಅವ್ನ ತಂದೆ ಮಾಡ್ಕೊಂಡಿರೋ ಏನೋ ಎಡವಟ್ಟಿನ ನೋವಿದೆ ಆ ಪಾತ್ರಕ್ಕೆ. ಅವನ ಇನ್ಸೆಕ್ಯೂರಿಟೀಸ್ನು ಸಪ್ರೆಸ್ ಮಾಡಿಕೊಂಡು ಸಮಾಜದಲ್ಲಿ ನಾನು ಖಡಕ್ಕಾಗಿರ್ಬೇಕು ಅನ್ನೋದೊಂದಿದೆ.
ಹ್ಞೂ
ಮತ್ತು ನಮ್ಮ ಅಣ್ಣ ಇಂದ ನಾನು ಬೆಳಿತೀನ, ಮುಂದೆ ಕಾರ್ಪೊರೇಟರ್ ಆಗ್ತೀನಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಸೊ ಅಷ್ಟು ಲೇಯರ್ ಒಂದು ಎವ್ರಿ ಆಸ್ಪೆಕ್ಟಲ್ಲಿ ಆ ಪಾತ್ರದಲ್ಲಿ ಇರುತ್ತೆ. ಸೊ ಅದನ್ನ ಚೆನ್ನಾಗಿ ಫೀಡ್ ಮಾಡಿದ್ರು.
ಹ್ಞೂ
ಮತ್ತೆ ಅವ್ರು ಹೇಳಿದಾಗ ಅಂದರೆ ನೀವು ಅವ್ರನ್ನ ನೋಡಿದ್ರೆ ಅಷ್ಟು ಕಾರ್ಪೊರೇಟರ್ ಥರ ಕಾಣಿಸ್ತಾ ಇಲ್ಲ ಅಂದ್ರೆ, ಆ್ಯಕ್ಚುಲಿ ಟ್ರೇಲರಲ್ಲೂ ಒಂದು ತೋರಿಸ್ತಾರೆ ಅದನ್ನು. ಅಂದರೆ ಮುಂದೇನೋ ಮಗ ನಿನ್ನ ಮುಂದೇನೋ ಅಂದರೆ ಒಂದು ಸ್ಮೈಲಲ್ಲಿ ಹೇಳ್ತಾರಲ್ಲ ನೆಕ್ಸ್ಟ್ ಕಾರ್ಪೊರೇಟರ್ ಅಂತ. ಆ್ಯಕ್ಚುಲಿ ಅವ್ರ ಫ್ರೆಂಡ್ಸ್ ಜೊತೆ ಇರೋ ರೀತಿನೇ ಬೇರೆ. ಆದರೆ ಸಿನಿಮಾನಲ್ಲಿ ನೀವು ಅವ್ರ ಕಾರ್ಪೊರೇಟರ್ ಆಗಿ ಅಂದರೆ ಏನು ಮಾಡ್ತಿದ್ದೀರಾ ನೀವು ಕಾರ್ಪೊರೇಟರ್ ಹಾಂ,
ವಾರ್ಡ್ ಕಾರ್ಯಕರ್ತ ಆಗಿರ್ತೀನಿ.
ಹಾಂ ಹ್ಞೂ
ಅಲ್ಲಿರೋ ಇದೇ ಬೇರೆ, ಗತ್ತೆ ಬೇರೆ ಅವ್ರದ್ದು. ಸೊ ಸಖತ್ ರೇಂಜ್ ಅಂತೂ ಸಖತ್ತಾಗಿದೆ.
ಆ್ಯಂಡ್ ನಿಜ ಜೀವನದಲ್ಲಿ ಎಲ್ಲ ಏರಿಯಾಲೂ ಈ ಥರ ಒಬ್ಬೊಬ್ರು ಇರ್ತಾರೆ, MLAಗಳ ಕೆಳಗೆ, ಕಾರ್ಪೊರೇಟರ್ಗಳ ಕೆಳಗೆ.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಪಾಪ ಎಷ್ಟು ಇನ್ಸೆಕ್ಯೂರಿಟಿ ಇರುತ್ತೆ, ನೋವಿರುತ್ತೆ, ಅಂದ್ರೂ ಆ ಖಡಕ್ನೆಸ್ ಮೇಂಟೈನ್ ಮಾಡಲೇಬೇಕು ಅವರು.
ಹ್ಞೂ ಹ್ಞೂ
ಅವ್ರು ವೀಕ್ ಅನ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಸೊ ಆ ಒಂದು ಗಾಂಭೀರ್ಯದಲ್ಲಿ ಇರಲೇಬೇಕು ಅವರು.
Correct correct correct.
So ಇಷ್ಟು ನನಗೆ ಚೆನ್ನಾಗಿ ಫೀಡ್ ಮಾಡಿದ್ರು ಸರ್ ವರ್ಕ್ಶಾಪಲ್ಲಿ.
ನಿಮಗೆ ತುಂಬ ಚೆನ್ನಾಗಿ ಫೀಡ್ ಮಾಡಿದ್ರಂತ ನನಗೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಗೊತ್ತಾಗ್ತಾ ಇದೆ.
ಸೊ
ನೀವೇ ಡೈರೆಕ್ಟ್ ಮಾಡ್ಬೋದಾಗಿತ್ತು ಅನ್ಸುತ್ತೆ ನೀವು ಅಷ್ಟೊಂದು ಕ್ಲಾರಿಟಿ ನಿಮ್ಗೆ ಸಿಕ್ಕಿದೆ.
ಇಲ್ಲ, ಈ ಕ್ಲಾರಿಟಿ ಅವ್ರು ತುಂಬಿದ್ದು ಸರ್. ನಾವು ಒಂದು ನಮ್ಮನ್ನ ಈ ಥರ ಡಿಸೈನ್ ಮಾಡಿದ್ದವರು, ನಾವು ಸರೆಂಡರ್ ಆದ್ವಿ ಅಷ್ಟೇ, ನೀವು ಹೇಳ್ದಂಗೆ ಮಾಡ್ತೀವಿ ಅಂತ.
ಓಕೆ,
ಅವರು ಚೆನ್ನಾಗಿ ಡಿಸೈನ್ ಮಾಡಿದ್ರು.
ವಂಡರ್ಫುಲ್. ಸೊ Teju, maryade prashneಯಲ್ಲಿ ನೀವೇನು ಮಾಡ್ತಾ ಇದ್ದೀರಾ? ಇವ್ರ ಗರ್ಲ್ ಫ್ರೆಂಡ್ ಆಗಿದ್ರಲ್ವ ನೀವು?
ಅವ್ರ ಗರ್ಲ್ ಫ್ರೆಂಡ್ ಕರೆಕ್ಟು, ಬಟ್ ಅದಕ್ಕಿಂತ ದೊಡ್ಡದಾಗಿ ನಾನು ಸೇಲ್ಸ್ ಗರ್ಲ್ ಇದರಲ್ಲಿ. ಅಂದರೆ ನಮ್ಮ
ಅಬ್ಬಾ,
ನಮ್ಮ ಐಡೆಂಟಿಟಿ ಫಸ್ಟ್ ಸೇಲ್ಸ್ ಗರ್ಲ್, ಆಮೇಲೆ ಗರ್ಲ್ ಫ್ರೆಂಡು.
ಅಂದರೆ ನನ್ನ ಕೆಲಸ ಫಸ್ಟು ನಂದು, ಆಮೇಲೆ ಅಂದರೆ ಮನೆ, ಆಮೇಲೆ ನಾನು ಪ್ರೀತಿಸ್ತಿರೋ ಹುಡುಗ.
ಓಕೆ.
ಸೊ ಆಮೇಲೆ ಅವಳಿಗೆ ತುಂಬ ಕ್ಲಾರಿಟಿ ಇದೆ. ಸ್ವಲ್ಪ ಸುಮ್ಮನೆ ಇರಿ ಇಬ್ರು. ಅವಳಿಗೆ ತುಂಬ ಕ್ಲಾರಿಟಿ ಇದೆ. ಒಂದು ಅವಳಿಗೆ ಮನೆ ಚೆನ್ನಾಗಾಗಬೇಕು, ಅವಳು ಪ್ರೀತಿಸ್ತಿರೋ ಕುಟುಂಬ ಚೆನ್ನಾಗಿರ್ಬೇಕು, ಅವಳ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅವಳು ಕಾಂಟ್ರಿಬ್ಯೂಟ್ ಮಾಡಬೇಕು ಮನೆಗೆ.
ಓಕೆ. ಹ್ಞೂ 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 ವಂಡರ್ಫುಲ್.
ಆ ಥರ ಒಂದು ಪಾತ್ರ.
ಸೊ ಏನು ಹೆಸರು ಪಾತ್ರದ್ದು?
ಲಕ್ಕಿ, ಲಕ್ಷ್ಮಿ ಅಂತ.
ಲಕ್ಕಿ. ಓಕೆ. ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಅಂದರೆ ಈ maryade prashne ಇದೆಯಲ್ಲ, ಇದು ನಮ್ಮ ಜೀವನದಲ್ಲೂ ಬಂದಿರುತ್ತೆ ಎಲ್ರಿಗೂ ಕೂಡ. ಎಸ್ಪೆಷಲಿ ಮಿಡ್ ಕ್ಲಾಸ್ ಹುಡುಗರಿಗಂತೂ ತುಂಬ ಬಂದಿರುತ್ತೆ, ಹುಡುಗಿರಿಗೂ ಬಂದಿರುತ್ತೆ. ಹುಡುಗರ maryade prashne, ಹುಡುಗಿರ maryade prashne ಸ್ವಲ್ಪ ಬೇರೆ ಇರುತ್ತೆ, ನನಗೆ ಗೊತ್ತಿಲ್ಲ. ಬಟ್ ಸಿನಿಮಾದಲ್ಲಿ ಹೋಗ್ತೀನಿ ಅಂತಂದ್ರೆ ನಮ್ಮ maryade prashne ಇದು ತೇಜು ಅಂತ ಹೇಳುವಂಥ ಪ್ರಸಂಗ ಬಂದಿತ್ತ ಲೈಫಲ್ಲಿ?
ಇಲ್ಲ, ಒಂದೇನೋ ನಾವು ತುಂಬ ಮಿಡಲ್ ಕ್ಲಾಸ್, ತೀರಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋದು, ನಿಮ್ಗೆ ಗೊತ್ತಿರತ್ತೆ ಮನೆಯಲ್ಲಿ.
ಕರೆಕ್ಟಾ?
ಬಟ್ ಮನೆಯಲ್ಲಿ ಯಾವತ್ತೂ ಅಪ್ಪ ಅಮ್ಮ ಮರ್ಯಾದೆಗೋಸ್ಕರ ಬದುಕು ಅಂತ ನಮ್ಗೆ ಹೇಳ್ಕೊಟ್ಟೆ ಇಲ್ಲ.
ಹಾಂ. ಹ್ಞೂ
ಅಂದರೆ ಅದು ನೀವು ಒಳ್ಳೇದು ಅಂತ ಆದರೂ ಅನ್ಕೋಬೋದು, not so good ಅಂತಲೂ ಅನ್ಕೋಬೋದು.
ಹ್ಞೂ
ಯಾವತ್ತೂ ಅಪ್ಪ ಮರ್ಯಾದೆ ಹೋಗುತ್ತಮ್ಮ ಹಾಗೆಲ್ಲ ಮಾಡಬೇಡ ಅಂತ ಹೇಳಿಲ್ಲ.
ಹ್ಞೂ
ನಿನ್ಗೆ ಏನು ಕರೆಕ್ಟ್ ಅನ್ಸುತ್ತೋ ಅದನ್ನ ಮಾಡು, ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ನಿಂಗೆ ಅದು ಸರಿ ಅಲ್ಲ ಅಂತ ಅನ್ಸಿದ್ರೆ ಇನ್ನೊಬ್ರನ್ನ ಮೆಚ್ಚೋದಕ್ಕೆ ಮಾಡಬೇಡ. ಬೇಸಿಕಲಿ maryade prashne ಕಾನ್ಸೆಪ್ಟ್ ಇರೋದು ಅಟ್ಲೀಸ್ಟ್ ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೋತಾರೆ, ನೆಂಟ್ರು ಏನು ಅನ್ಕೋತಾರೆ, ಆ ಥರ ನಮ್ಮನ್ನು ಬೆಳೆಸಿಲ್ಲ.
ಆ್ಯಕ್ಚುಲಿ ನೀವು ಮಿಡ್ ಕ್ಲಾಸ್ ಆದರೂ ಕೂಡ ನಿಮ್ಮದು ಬೇರೆ ಥರ ಇದೆ ಅಲ್ವಾ? ನಮ್ಮ ಮಿಡ್ ಕ್ಲಾಸಲ್ಲಿ ಈ ಥರ ಥಾಟ್ ಇರಲ್ಲ. ಮಿಡ್ ಕ್ಲಾಸಲ್ಲಿ ಬರೀ ಜನರ ಬಗ್ಗೆನೇ ಯೋಚನೆ ಮಾಡ್ತಾರೆ. ನಿನಗೇನು ಅನ್ಸುತ್ತೆ ಅದನ್ನು ಮಾಡಂತ ಹೇಳಲ್ಲ, ಜನ ಏನೋ ಇಷ್ಟಪಡ್ತಾರೆ.
ಒಂದು to add on to this, ನಾವು ಮಿಡಲ್ ಕ್ಲಾಸ್ ಹೆಂಗಿರ್ತೀವಿ ಅಂದ್ರೆ ಅದೇ ನೋಡ್ದವ್ರು ಏನ್ ಅನ್ಕೊಂತಾರೆ, ನೋಡ್ದವ್ರು ಏನ್ ಅನ್ಕೊಂತಾರೆ ಅಂತಾನೆ ಬದುಕ್ತಾ ಇರ್ತೀವಿ.
ಹ್ಞೂ ಕರೆಕ್ಟ್,
ಬಟ್ ಯಾವ್ದೋ ಒಂದು ಟ್ರಿಗರ್ ಆದ್ರೆ ನೀನ್ ಯಾವನಾದ್ರೆ ನನ್ಗೇನು ಅನ್ನೋ ಪಾಯಿಂಟ್ಗೂ ಬರ್ತೀವಿ.
ಬರ್ತೀವಿ.
ಅದೇ ಮಿಡಲ್ ಕ್ಲಾಸ್ ಜನ ನೋಡ್ತಾರೆ ಅನ್ನೋದು ಇರತ್ತೆ, ಬಟ್ ಟ್ರಿಗರ್ ಆದ್ರೆ ನೀನ್ ಯಾರಾದ್ರೆ ನನ್ಗೇನಾಗಬೇಕು ಅನ್ನೋದು ಬರುತ್ತೆ.
ಹೌದು, ಕರೆಕ್ಟ್.
ಸೊ ಅದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಕ್ಕೆ ಹಿಟ್ಟಾದಾಗ ಅಥವಾ ಸರ್ವೈವಲ್ಗೆ ಅಂತ ಬಂದಾಗ, ಅವ್ರು ಬುಡಕ್ ಬಂದಾಗ ಅವ್ರೊಂದು ಬೇರೆನೇ ಪರ್ಸನಾಲಿಟಿನೂ ಆಗ್ತಾರೆ.
ಹ್ಞೂ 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 ಕತೆ ಬಗ್ಗೆ ಹೇಳ್ತಾರೆ ಅನ್ಸುತ್ತೆ.
ಇಲ್ಲ ಅಂದ್ರೆ ಜನರಲ್ ಸೈಕಾಲಜಿ ಅಂತ ಹೇಳ್ಬೋದು.
ಓಕೆ ಪೂರ್ಣ, ನೀವು ಹೇಳಿ, ನಿಮ್ಮ ಲೈಫಿನ maryade prashne ಏನು, ಏನಾಗಿತ್ತು?
ಬೇಸಿಕಲಿ ಅಂದರೆ maryade prashne ಅನ್ನೋದಕ್ಕಿಂತ ಇವಾಗ ಕೆಲವೊಂದ್ಸತಿ ನಾನು ಯಾವಾಗಲೂ ಅನ್ಕೊತಾ ಇರ್ತೀನಿ, ಸೊ ಇದನ್ನು ಮಾಡೋದ್ರಿಂದ ಏನಾಗ್ಬೋದು ಅಂತ. ಬಟ್ ಅದು ಫೇಮಸ್ ಲೈನ್ ಇದೆಯಲ್ಲ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರಾಗ್ತಾರೆ ಅಂತ. ಆ ಥಾಟ್ ಯಾವಾಗಲೂ ಕಾಡ್ತಿರುತ್ತೆ, ಇದೆಲ್ಲ ಬಿಟ್ಕೊಳ್ಳೋಣಲ್ಲ, ಮರ್ಯಾದೆ ನಾಚಿಕೆ ಮಾನ ಎಲ್ಲ ಬಿಟ್ಬಿಟ್ರೆ ಎಷ್ಟು ಖುಷಿಯಾಗಿರ್ಬೋದಲ್ವ ನಾವು ಅಂತ.
ಓಕೆ,
ಅದು ನಮ್ಮ ಮೇಲೆ ಬೇಸಿಕಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಅದನ್ನು ಮಕ್ಕಳ ಮೇಲೆ ಏನಕ್ಕೆ ಹೇರ್ತಾರೆ ಅಂದರೆ ಸ್ವಲ್ಪ ತಗ್ಗಿ ಬಗ್ಗೆ ಬಾಳ್ತಾನೆ ಇವನು ಅಂತ. ಬಟ್ ನೀವು ಒಂದ್ಸತಿ ಆ್ಯಕ್ಚುಲ್ ವರ್ಲ್ಡಿಗೆ ಬಂದು ನೋಡಿದಾಗ ಇವ್ನು ಹಿಂಗಿದಾನೆ ನೋಡಿ ಎಷ್ಟು ಖುಷಿಯಾಗಿದ್ದಾನೆ, ನಾನು ಯಾಕೆ ಇಷ್ಟೆಲ್ಲ ಹಿಂಜರಿತಾ ಇದ್ದೀನಿ ಅನ್ನೋ ಮೂಮೆಂಟ್ಸ್ ಬಂದ್ಬಿಡುತ್ತೆ.
ಕರೆಕ್ಟ್.
ಬಟ್ ಬೇಸಿಕಲಿ ಮೂರದ್ದು ಬಿಡೋದು ಅಂದರೆ ನಮ್ಮಲ್ಲಿ ಒಂದಷ್ಟು ಇನ್ಹಿಬಿಷನ್ಸ್ ಇರುತ್ತೆ, ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಇರುತ್ತೆ. ಈಗ ನೀವು ಹೇಳ್ದಂಗೆ ಇವ್ರ ತಂದೆ ಏನು ಹೇಳ್ಕೊಟ್ಟಿದ್ದಾರೆ ಅದು ಮಿಡಲ್ ಕ್ಲಾಸಿಗೆ ಬರಲ್ಲ ಅಂತ ಹೇಳಿದ್ರಲ್ಲ, which means ಅದು ಮೆಂಟಲ್ ಸ್ಟೇಟಸ್ ಮಿಡಲ್ ಕ್ಲಾಸ್ ಮನೆಗಳಲ್ಲಿ. ಇದನ್ನು ಮಾಡಬೇಡ ಅವ್ರೇನು ಅನ್ಕೊಂತಾರೋ.
ಹ್ಞೂ
ಮೊನ್ನೆ ನಾವು ಕ್ಯಾಬಲ್ಲಿ ಬರ್ಬೇಕಾದ್ರು ಒಬ್ಬರು ಅದೇ ಥರದ್ದು ಹೇಳಿದ್ರು, ಸರ್ ಇಲ್ಲ ಸರ್ ತುಂಬ ಜನ ಫ್ಯಾಮಿಲಿಲಿ ರೇಗಿಸ್ಬಿಟ್ರು ಅದಕ್ಕೆ ಹಿಂಗೆ ಮಾಡ್ಕೊಂಡೆ ಅಂತೇನೋ ಅಂದರು. ನಾನು ಅದಕ್ಕೆ
sorry sorry I didn't get that.
ಮೊನ್ನೆ ಕ್ಯಾಬಲ್ಲಿ ಬರ್ತಾ ಇದ್ವಿ, ಅವ್ರದ್ದು ಲೈಫ್ ಬಗ್ಗೆ ಏನೋ ಹೇಳ್ತಾ ಇದ್ರು. ಅದನ್ನ ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದ್ವಿ. ಇಲ್ಲ ಸರ್, ಫ್ಯಾಮಿಲಿ ತುಂಬ ಪ್ರೆಷರ್ ಹಾಕ್ಬಿಟ್ರು ಸುತ್ತಮುತ್ತ ಇರೋರೆಲ್ಲ, ಹೌದಾ ನಿನ್ ಕೈಲಿ ಆಗಲ್ವಾ, ನಿನ್ ಕೈಲಿ ಆಗಲ್ವಾ ಅನ್ನೋ ಥರ. ಸೊ ಅದಕ್ಕೆ ಅದನ್ನು ಅಲ್ಲಪ್ಪ ಈಗ ಸರಿ ಅವ್ನು ಹೇಳ್ದ ಅಂತ ನೀನು ಇದನ್ನು ಮಾಡ್ಕೊಂಡು ಏನೋ ಎಕ್ಸ್ಪೆನ್ಸಿವ್ ಕೆಲಸ ಮಾಡ್ಕೊಂಡಿದ್ಯಲ್ಲ, ಅವ್ರು ಬಂದು ಕೊಡ್ತಾರೋ ದುಡ್ಡು ನೀನೇ ಕೊಡಬೇಕಾ ಅಂತ.
Okay okay ಹ್ಞೂ
ಸೊ ಬೇಸಿಕಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಏನಕ್ಕೆ ಎದುರ್ಕೊಂತಾರೆ, ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೊಂತಾರೆ ಅಂತ.
ಕರೆಕ್ಟ್.
ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದಾಗ ನಮ್ಮ ಅಮ್ಮನ ನಾನು ಆಫೀಸಿಗೆ ಡ್ರಾಪ್ ಮಾಡೋಕೆ ಹೋಗ್ಬೇಕಾದ್ರೆ ಒಂದಿನ ನಮ್ಮ ಅಮ್ಮ ಕೇಳಿದ್ರು, ಏನೋ ಅದು MBA ಮಾಡ್ತೀನಿ ಅಂತ ಹೋದೆ, ಸೀಟು ವಾಪಸ್ ಕೊಟ್ಬಿಟ್ಟೆ, ನೀನು ಮಾಡ್ತಾ ಇಲ್ಲ, ಈಗ ನೋಡಿದವ್ರಿಗೆ ಏನು ಹೇಳಲಿ ಅಂತ. ನಾನು ಅವಾಗಂದೆ ತಲೆನೇ ಕೆಡಿಸ್ಕೊಳ್ದೆ, ನನ್ನ ಮಗ ಆ್ಯಕ್ಟರ್ ಆಗ್ತಾ ಇದ್ದಾನೆ ಅಂತ ಹೇಳು ಅಂತ.
ಹ್ಞೂ
ಯಾವ ತಾಯಿದ್ರು ಇದನ್ನು ಹೇಳಲ್ಲ, ಎಲ್ಲರೂ ಶಾಸ್ತ್ರದಲ್ಲೂ ಹೇಳಲ್ಲ ನಿನ್ನ ಮಗ ಆ್ಯಕ್ಟರ್ ಆಗ್ತಾನೆ ಅಂತ. ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬಿಟ್ರೆ ಆ್ಯಕ್ಟರ್ದ ಸ್ಪೆಸಿಫಿಕ್ ಆಗಿ ಹೇಳೋದಲ್ಲ, ಹಾಗಂತ ಹೋಗಿ ಧೈರ್ಯವಾಗಿ ಹೇಳು ನೀನು ಅಂತ ಅಂದಿದ್ದೆ. But she was also having confusion, ಯಾಕಂದರೆ ಯಾರು ಹೋಗ್ಬಿಟ್ಟು ಸಿನಿಮಾದೆಲ್ಲ ಆಗ್ಬಿಡ್ತಾರೆ ಅಂತ, ಯಾಕಂದ್ರೆ ತುಂಬ ದೂರದ ಮರೀಚಿಕೆ ಅಲ್ಲ ನಮ್ಮದು.
ಕರೆಕ್ಟ್ Correct correct.
So ನಾನು ಆ ಕಾನ್ಫಿಡೆನ್ಸಲ್ಲಿದ್ದೆ,
ಹ್ಞೂ ನೀವು ಕಾನ್ಫಿಡೆನ್ಸಲ್ಲಿದ್ರಿ.
ನಾನು ಕಾನ್ಫಿಡೆಂಟ್ ಆಗಿದ್ದೆ. ನನಗೆ ಗೊತ್ತಿದ್ದಿದ್ದು ಇದೊಂದು ದಾರಿ.
ಹ್ಞೂ ಹ್ಞೂ
ನಾನು ಸಣ್ಣ ವಯಸ್ಸಿಂದ ನನಗೆ 5ನೇ ಕ್ಲಾಸ್ 6ನೇ ಕ್ಲಾಸಿಂದನೂ ನಾನು ಸಿನಿಮಾ ನೋಡ್ತಾ ಇದ್ದಾಗಿಂದನೂ ನಾನು ನನ್ನ ಫ್ಯೂಚರ್ ಅಂತ ನೆನಪಿಸ್ಕೊಂಡ್ರೆ ನನಗೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾರೋ 4 ಜನ ಚಪ್ಪಾಳೆ ಹೊಡಿತಾ ಇದ್ದಾರೆ ಅನ್ನೋ ಸೌಂಡೇ ಕೇಳಿಸ್ತಾ ಇದ್ದೀವಿ ನನ್ನ ಬಗ್ಗೆ ಇದ್ದೀನಿ imagination.
Okay
So I always wanted to be an actor.
Okay ಹ್ಞೂ but ಮರ್ಯಾದೆ ಅಟ್ ಸ್ಟೇಕ್ ಅನ್ನೋ ಸಿಚುವೇಶನ್ ಬಂದಿತ್ತ ಲೈಫಲ್ಲಿ?
So ಅದೇ ಇವಾಗ ನಾನು ಇಷ್ಟು ಹೇಳ್ಕೊಂಡು ಬಂದ್ಬಿಟ್ಟಿದ್ದೀನಿ ಎಲ್ಲರಿಗೂ, ನಾನು ಆಗ್ತೀನಿ ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ. ಇದಾಗಲಿಲ್ಲ ಅಂದ್ರೆ ಏನು ಕತೆ, ಹೇಗೆ ವಾಪಸ್ ಊರಿಗೆ ಹೋಗೋದು?
ಕರೆಕ್ಟ್
ನನಗೆ ಮೈಸೂರಿಗೆ 3 ದಿನ 4 ದಿನ ಹೊರಟೋದ್ರೆ ಆ ಸ್ಟೇಕ್ ಕಾಡಕ್ಕೆ ಶುರು ಆಗ್ಬಿಡುತ್ತೆ.
ಕರೆಕ್ಟ್
ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ ನಾನು, ಅಲ್ಲಿ ಏನು ನಡೀತಾ ಇದೆಯೋ ಏನು ಕತೆ, ಒಂದು ವಾರ ಏನಾದ್ರು ಮೈಸೂರಿಗೆ ಹೊರಟೋದ್ರೆ start feeling like missing out ಅಂತ.
ಕರೆಕ್ಟ್.
ನಾನು ವಾಪಸ್ ಊರಿಗೆ ಬೆಂಗ್ಳೂರಿಗೆ ಹೋಗ್ಬೇಕು, ಅಲ್ಲಿ ಓಡಾಡೋಕ್ಕೆ ಶುರು ಮಾಡಬೇಕು ಅಂತ. ಸೊ ಇನ್ನೂ ಆಗಿಲ್ಲ, ಅದಾಗೋ ತನಕನೂ ಅದಿರುತ್ತೆ ಒಳಗಡೆ ಒಂದು ಫಿಯರ್ ಇದ್ದೇ ಇರುತ್ತೆ. ಅಷ್ಟು ಜನದ ಮುಂದೆ ಪೋಸ್ಟ್ ಕೊಟ್ಟಿದ್ದೀನಿ, ಇದು ಏನಾಗ್ಬೋದು
22ನೇ ತಾರೀಕು ಆದ್ಮೇಲೆ ಆಗುತ್ತೆ.
ಆಮೇಲೆ ಇನ್ನೊಂದು ನನಗನ್ಸೋದು, ಈ ಹೇಳೋದಿದೆಯಲ್ಲ, ಅಂದರೆ ಈಗ ಯೂಶ್ವಲಿ ನಮ್ಮ ಕನಸುಗಳನ್ನ ಶೇರ್ ಮಾಡೋದಿದೆಯಲ್ಲ, ಅದಕ್ಕೂ ಧೈರ್ಯ ಬೇಕು.
ಇಲ್ಲ. ಬೇಸಿಕಲಿ ಮ್ಯಾನಿಫೆಸ್ಟಿಂಗ್ ಅಂತಾರಲ್ಲ,
ಹೌದೌದು
ಹಾಂ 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 ಹಾಂ
ನಾವೇನು ಹೇಳ್ತೀವಿ ಅದು ನಮ್ಮ ಬದುಕಿನಲ್ಲಿ ಘಟಿಸ್ತಾ ಹೋಗುತ್ತೆ ಅಂತ. ಸೊ ನಾವೇನು ನಂಬಿದ್ದೀವಿ ಅದನ್ನು ನಾವು ಹೇಳಕ್ಕೆ ಶುರು ಮಾಡ್ತೀವಿ.
ಕರೆಕ್ಟ್.
ನಾನು ನನ್ನ ಬದುಕು ಇಷ್ಟು ಕೆಟ್ಟದಾಗಿದೆ ಗುರು, ಇದೇ ಅದ್ರ ಬಗ್ಗೆನೇ ಯೋಚಿಸ್ತಾ ಇದ್ದಾರೆ. ಯೂಶಲಿ ಇವಾಗ any actor for that matter, ಒಂದು ನಮ್ಮ 3 ತಿಂಗಳು ಕೆಲಸ ಇರುತ್ತೆ, 6 ತಿಂಗಳು ಕೆಲಸ ಇರಲ್ಲ.
ಹೌದು
ಸೊ 6 ತಿಂಗಳು ನಾವೇನು ಮಾಡ್ತಾ ಇದೀವಿ ಅನ್ನೋದು ಮ್ಯಾಟರ್ ಆಗುತ್ತೆ, ಹೆಂಗೆ ಪ್ರಿಪೇರ್ ಆಗ್ತಾ ಇದೀವಿ ಅಂತ ಮ್ಯಾಟರ್ ಆಗುತ್ತೆ.
ಹ್ಞೂ
ಸೊ ನಾವು ಯಾವ ಅಭ್ಯಾಸಗಳಲ್ಲಿದ್ದೀವಿ, ಯಾರ ಜೊತೆ ಸೇರ್ತಾ ಇದೀವಿ, ಏನು ಓದ್ತಾ ಇದೀವಿ, ಇದೆಲ್ಲವೂ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇರುತ್ತೆ ಅಥವಾ ಹಿಂದೆ ಉಳ್ಸೋಕೆ ಸಾಧ್ಯತೆ ಇರುತ್ತೆ.
ಅಂದರೆ ಯಾರ ಜೊತೆ ಸೇರ್ತಾ ಇದ್ವಿ, ನೀವು ಹೇಳಿದ್ ಕರೆಕ್ಟ್. ಹೇಳೋದಕ್ಕೆ ತುಂಬ ತುಂಬ ಆ್ಯಕ್ಚುಲಿ ಇಮಿಡಿಯೇಟ್ ರೆಸ್ಪಾನ್ಸ್ ಏನಿರುತ್ತೋ ಅದನ್ನು ನಮ್ಮ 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 ಆ್ಯಂಬಿಷನ್ನ ಹಿಗ್ಗಿಸ್ಬೋದು, ಇಲ್ಲ ಹಾಗೆ ಕುಗ್ಗಿಸ್ಲೂಬೋದು. ಸೊ ನಮ್ಮ ಸುತ್ತಮುತ್ತ ಯಾವ ಥರ ಜನ ಒಡನಾಟ ನಾವು ಇಟ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್, ಅನ್ನೋದು ಮ್ಯಾಟರ್ ಆಗುತ್ತೆ. ಆಮೇಲೆ ಅದು ನನಗನ್ಸುತ್ತೆ, ನಾನು ನಿಮಗೆ ಹೇಳಿದರೆ ಅದು ನನಗೆ ನಾನೇ ಕಮಿಟ್ ಆದಂಗೆ, ನಿಮಗೆಲ್ಲ ನಾನು ನನಗೆ ಕಮಿಟ್ ಆದಂಗೆ ಆ್ಯಕ್ಚುಲಿ
ಹೌದು.
ಹೌದು.
ಅಲ್ವಾ? ಸೊ ಆ ಥರ ಇರುತ್ತೆ. ಆಮೇಲೆ ಯಶ್
ಆಮೇಲೆ ನಾನು ಯಾವಾಗ ಯೂಶಲಿ ಹೇಳ್ತೀನಿ, ನನ್ನ ಫ್ರೆಂಡ್ಸ್ಗೆ ಹೇಳ್ತಾ ಇರ್ತೀನಿ, ಅಂದರೆ ನನಗೆ ಭಾಳ ಸ್ಟ್ರೆಂತ್ ಅಂದರೆ ನನ್ನ ಫ್ರೆಂಡ್ಸು. ಸೊ ಅವ್ರಿಗೆ ಯಾವಾಗ ಹೇಳ್ತಿರ್ತೀನಿ, ನೋಡೋ ಗೆದ್ದರೆ ನಾನೊಬ್ಬ ಗೆಲ್ತೀನಿ, ಸೋತ್ರೆ ನೀವೆಲ್ಲರೂ ಸೋಲ್ತೀರ ನನ್ನ ಜೊತೆಗೆ. So I can't let you guys down.
Okay
So ನಾನು ಯಾವಾಗಲೂ ತುದಿಗಾಲಲ್ಲೇ ಇರಬೇಕು, ಅದ್ರ ಕಡೆಗೆ ಓಡ್ತಾ ಇರ್ಬೇಕು. ಈಗ ನಮ್ಮ ತಾಯಿ ಹೇಳಿರೋದಿರ್ಬೋದು, ನನ್ನ ಫ್ರೆಂಡ್ಸ್ಗೆ ಹೇಳಿರೋದಿರ್ಬೋದು, ಸಪೋರ್ಟ್ ಮಾಡಿದಾರಲ್ಲ ಯಾವುದೋ ಒಂದು ಟೈಮ್ನಲ್ಲಿ, ಓಕೆ ದುಡ್ಡಿಲ್ಲ ಅಂತ ಮೆಸೇಜ್ ಆದ ತಕ್ಷಣ ದುಡ್ಡು ಕಳ್ಸೋದಿರ್ಬೋದು, ಏ ಬರ ನೀನು ಬಿಲ್ ಕೊಡ್ಬೇಡ ಇವತ್ತು ಅನ್ನೋದಿರ್ಬೋದು, ಅದೆಲ್ಲವೂ ಒಂದು gesture to push me ahead.
Correct.
So
ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಎಷ್ಟೊಂದು ನೆನ್ಪು ಬಂತು. ಮೊನ್ನೆ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಸುಮ್ಮನೆ ಇದ್ದೀನಿ ಅಂತಂದರೆ ಏನೂ ಮಾಡ್ತಾ ಇಲ್ಲ ಅಂದರೆ ಯೋಚನೆ ಮಾಡಿ ನಾನು ಏನೋ ದೊಡ್ಡದು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತೇಳಿ.
ಎಕ್ಸಾಕ್ಟ್ಲಿ.
ನನಗನ್ಸುತ್ತೆ ಮಿಡ್ ಕ್ಲಾಸ್ ಗೈ ಏನು ಮಾಡುವಂಥ ಒಂದು ಎಕ್ಸಾಂಪಲ್ ಕೂಡ ಯಶ್ ಅಂತ ನನಗನ್ಸುತ್ತೆ.
ಹೌದು ಹೌದು,
because ಅವರು ಮೈಸೂರಿನವರು, ಅವರು ಮಿಡ್ ಕ್ಲಾಸು, ಅವ್ರ ಫಾದರು ಬಸ್ ಡ್ರೈವರ್ ಆಗಿದ್ದಂಥವ್ರು. ಬಟ್ ಎಂಥ ಕನಸು ಕಂಡ್ರಲ್ವಾ?
ಕನಸುಗಳಿಗೆ ಬೇಲಿ ಹಾಕೊಂಬಾರ್ದು ಅಂತ ಒಂದು ಇಂಟರ್ವ್ಯೂಲ್ ಹೇಳಿದ್ರು. That is very very deep and impact.
S. ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ನಾನು ಕನಸುಗಳಿಗೆ ಗುಲಾಮ ಅಂತ ಅನ್ನೋ ಮಾತನ್ನು ಹೇಳಿದರು. ಭಾಳ ನಂಗೆ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಲ್ವಾ?
ವೆರಿ ಸಖತ್ ಲೈನ್ ಇದೆ, ಬ್ಯೂಟಿಫುಲ್ ಅದು. I am only committed to my dreams.
S. ಆಮೇಲೆ ಅಂತಂದರೆ ಈಗ ಈ ಸಕ್ಸಸ್ ಸಿಕ್ಬಿಟ್ಟಿದ್ದು ಏನು ಮೇಂಟೈನ್ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅನ್ನೋ ಮಾತ್ರ. ಸೊ ನಮ್ಮ ಜನ್ರೇಷನಲ್ಲಿ ನನಗೆ ಅಲ್ವಾ?
ಹೌದು, ವೆರಿ.
ಅದೇ ಯಾವುದೇ ಒಂದು ಪಾತ್ರಕ್ಕೂ ಕಟ್ಬಿಡ್ಬಾರ್ದಲ್ಲ, ಯಾವುದೇ ಒಂದು ಸಕ್ಸಸ್ಗಾಗಲಿ, ಯಾವುದೇ ಒಂದು ಫೇಲ್, ಯಾವುದಕ್ಕೂ ನಾವು ನಮ್ಮ ನಾವು ಕಮಿಟ್ ಆಗಿ ಅದಕ್ಕೆ ಕಟ್ಕೋಬಾರ್ದು.
ಹಾಂ, ಎಸ್, ಕಟ್ಕೋಬಾರ್ದು.
ಮುಂದಕ್ಕೆ ಹೆಂಗೆ ಹೋಗ್ತೀವಿ ಅನ್ನೋದು ಅಷ್ಟೇ.
ಎಸ್. ಮತ್ತೆ ಅಂದರೆ ನಾ ಏನು ಇಷ್ಟು ಗೆದ್ದಿದ್ದೀನಿ ಎಲ್ಲವನ್ನೂ ಮತ್ತೆ ನಾನು ಪಣಕ್ಕಿಡ್ತೀನಿ, ಮತ್ತೆ ಗೆದ್ರೆ ಮತ್ತೆ ಪಣಕ್ಕಿಡ್ತೀನಿ ಅನ್ನೋದು ಇದೆಯಲ್ಲ, ಅದು ನನ್ನ ಪ್ರಕಾರ
ಬೇಸಿಕಲಿ ರೆಗ್ಯುಲರ್ ಜಾಬ್ ಬಿಟ್ಟು ಬೇರೆ ಏನೇ ಮಾಡಿದ್ರು, ಈಗ ನಾವು ಆ್ಯಕ್ಟರ್ಗಳು ಅಥವಾ ಪೊಲಿಟಿಷಿಯನ್ ಕೂಡ ಅಷ್ಟೇ, ಅವನು ಬರೀ ಕಾರ್ಪೊರೇಟರ್ ಆಗಿರೋಕ್ಕೆ ಸಾಧ್ಯ ಇಲ್ಲ, ಅವ್ನು MLA ಆಗಬೇಕಾಗತ್ತೆ, ಆಮೇಲೆ MP ಆಗಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಇಲ್ಲ CM ಆಗೋದು ಇರಬೇಕು, ಇಲ್ಲ ಮಿನಿಸ್ಟರ್ ಆಗೋದಿರಬೇಕು. So everything has to be at stake. ಇಮಿಡಿಯೇಟಾಗಿ ತೊಗೊಂಡೋಗಿ ಇಟ್ಬಿಟ್ಟು ತಿರ್ಗಾ ಗ್ಯಾಂಬಲ್ ಮಾಡಬೇಕು, ಹೋದ್ರೆ ಹೋಯ್ತು ಬಂದರೆ ಬಂತು ಅಂತ. ಯಾಕಂದ್ರೆ ನೆಕ್ಸ್ಟ್ ಡೇ ಮತ್ತೆ ಇರುತ್ತೆ
maryade prashne.
ಮರ್ಯಾದೆ
ಮರ್ಯಾದೆ ಪ್ರಶ್ನೆ. ಇಲ್ಲಾಂದ್ರೆ ನೀವು ಒಂದೇ ಒಂದೇ ಇದೆ, ಅವ್ನು MLA ಇಡೀ ಜೀವನ ಕಾರ್ಪೊರೇಟರ್ ಆಗಿ ಅಂದ್ಬಿಟ್ಟು ಇನ್ನೇನು ಅದ್ರ ಮುಂದೆ ಹೋಗ್ಲಿಲ್ವಲ್ಲ ನೀನು ಅಂದ್ಬಿಡ್ತಾರೆ.
ಕರೆಕ್ಟ್,
ಅಪ್ಗ್ರೇಡ್ ಆಗ್ತಾ ಇರುತ್ತೆ dreams.
ಹಾಂ,
very true. So Prabhu, ನಿಮ್ಮದು ಬಗ್ಗೆ ಹೇಳಿ. ನಿಮ್ಮ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲ. ನಾನು ನಿಮ್ಮ ಮೊದಲನೇ ಸಲ ಮೀಟ್ ಮಾಡ್ತಾ ಇರೋದು, though have seen you, but ನಿಮ್ಮ ಸಿನಿಮಾ ನೋಡಿದ್ದೀನಿ, ರಾಂಚಿ ನೋಡಿದ್ದೀನಿ, ಮರ್ಫಿ ಬಗ್ಗೆ ಒಳ್ಳೆ ಮಾತುಗಳನ್ನ ಕೇಳಿದೆ.
ಹೌದು ಸರ್, ಹೌದು ಸರ್, ಹೌದು sir.
ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಹೇಳಿ.
ಸರ್, ನಾನು ನನ್ನ ಊರು ಉಡುಪಿ ಸರ್. ಸೊ ಅಲ್ಲಿ ಯೂಶಲಿ ಹೆಂಗಿರುತ್ತೆ ಅಂದರೆ, ಇಲ್ಲ ಡಾಕ್ಟರ್ಸ್, ಇಂಜಿನಿಯರ್ಸ್, ಇಲ್ಲ ಬಿಸ್ನೆಸ್, ಇಷ್ಟೇ ನಮ್ಮ ಮೂರೇ ಆಪ್ಷನ್ ಇರೋದು. ಬಟ್ ಇತ್ತೀಚೆಗೆ ಒಂದು ಸ್ವಲ್ಪ ಇಷ್ಟು ಜನ ನಮ್ಮ ಊರ ಕಡೆಯಿಂದ ಬರ್ತಾ ಇದ್ದಾರೆ.
ಬಂದಿದ್ದಾರೆ, ಯಾ ಬಂದಿದ್ದಾರೆ, ಹವಾ ಕ್ರಿಯೇಟ್ ಮಾಡಿದ್ದಾರೆ.
ಸೊ I have done my <laughs> ಯಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ.
Of course.
So ಹಾಗೆ ನಾನು ನನ್ನ ಮಾಸ್ಟರ್ಸ್ ಚೆನ್ನೈಯಲ್ಲಿ ಮಾಡಬೇಕಾದ್ರೆ ಮೈಕ್ರೋಬಯಾಲಜಿಯಲ್ಲಿ, ಅಲ್ಲಿ LV Prasad institute ಅಂತ ಒಂದು film Institute ಇದೆ.
Yeah yeah of course. ಹ್ಞೂ ಹ್ಞೂ
ಅವರು ಅಲ್ಲಿ ನನಗೆ ಅವರ ಈ ಇದು ಶಾರ್ಟ್ ಫಿಲ್ಮ್ಸ್ಗೆ ಇಲ್ಲ ಅವ್ರ ಫೈನಲ್ ಇಯರ್ ಪ್ರಾಜೆಕ್ಟ್ಸ್ಗೆಲ್ಲ ಕರೀತಾ ಇದ್ರು. ಆವಾಗೊಂದು ತಿರ್ಗಾ ಆಸೆ ಹುಟ್ಟಿದ್ದು ನನ್ನಲ್ಲಿ. ಚಿಕ್ಕ ವಯಸ್ಸಲ್ಲಿ ನಮ್ಮದು ಊರಲ್ಲಿ ಸ್ಕೂಲ್ ಡೇಸ್ ಅದರಲ್ಲಿ ಇದರಲ್ಲೆಲ್ಲ ನಾವು ಆ್ಯಕ್ಟಿಂಗ್ ಮಾಡೋ ಒಂದು ಆಸಕ್ತಿ ಇತ್ತು, ಬಟ್ ನಮ್ಗೆ ಅವಕಾಶ ಸಿಗ್ತಿರಲಿಲ್ಲ. ಸೊ MSc ಮಾಡಬೇಕಾದ್ರೆ ಈ ಥರ ಅವಕಾಶ ಸಿಕ್ಕಿದಾಗ ನಾನು ತಾಯಿಗೆ ಫೋನ್ ಮಾಡಿ ಕೇಳಿದೆ, ಈ ಥರ ನನಗೆ ಆಸೆ ಇದೆ ಅಂತ ಹೇಳ್ಬಿಟ್ಟು. ನೀನು ಅಲ್ಲಿ ಯಾಕೆ ಹೋಗಿದೀಯಾ, ಅಲ್ಲಿ ಓದು ಮುಗಿಸ್ಕೊಂಡು ಬಾ ಅಷ್ಟೇ ಸಾಕು ಅಂತ ಹೇಳಿದ್ರು.
ಹ್ಞೂ
ಓಕೆ, ಸೊ ಅಲ್ಲಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಒಂದು 4.5-5 years of industrial experience ಇದೆ as a research scientist. But parallelly ನಾನು ಆ್ಯಕ್ಚುಲಿ ಉಷಾ ಭಂಡಾರಿ ಅವರ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲಿ ಹೋಗಿ ಪ್ಯಾರಲಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸ್ಯಾಟರ್ಡೆ ಸಂಡೇ ಆಫ್ ಇದ್ದಾಗೆಲ್ಲ.
ಹ್ಞೂ
ಸೊ ಹಾಗೆ ಕೆಲಸ ಬಿಡಬೇಕಾದ್ರೆ ಆಲ್ಮೋಸ್ಟ್ ಕೆಲಸ ಬಿಟ್ಟಾದ್ಮೇಲೆ 6 ತಿಂಗಳ ತನಕ ನನ್ನ ತಂದೆ ತಾಯಿ ಹತ್ರ ಹೇಳಲೇ ಇಲ್ಲ ನಾನು ಕೆಲಸ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. Because ಅವರು maryade prashne ಅನ್ನೋದಕ್ಕಿಂತ
maryade prashne. ಹ್ಞೂ
ಒಂದು ಮಗ ಏನು ಮಾಡ್ತಿದ್ದಾನೆ ಅಂತ ಯಕ್ಷ ಪ್ರಶ್ನೆ ಆಗ್ತಾ ಇತ್ತು ಅವರಿಗೆ.
Correct correct.
So ಹಾಗೆ ಸ್ಟಾರ್ಟ್ ಆಯ್ತು ಸರ್ ಊರ್ವಿಯಿಂದ. 2017ರಿಂದ ಒಂದು ಇಲ್ಲಿ maryade prashne 19 films complete ಆಗಿದೆ.
19 ಫಿಲ್ಮ್ಸ್ ಮಾಡಿದ್ರಾ? ಯಾವ ಗ್ಯಾಪಲ್ಲಿ ಮಾಡಿದ್ರಿ ನೀವು?
ಯಾ ಸರ್, ಗ್ಯಾಪೇ ಇಲ್ಲ ಸರ್, ಗ್ಯಾಪೇ ಇಲ್ಲ.
ಗ್ಯಾಪೇ ಇಲ್ಲ.
ಗ್ಯಾಪ್ ಆಗಿದೆ ಆ್ಯಕ್ಚುಲಿ ಕೋವಿಡ್ ಟೈಮಲ್ಲಿ. ಆ ಟೈಮಲ್ಲಿ ನಾನು ಮತ್ತೆ ಪ್ರದೀಪ್ ಅವರು ಸೇರಿ ಮರ್ಫಿನ ಬರೆದ್ವಿ.
Okay okay,
so ಆ ಗ್ಯಾಪನ್ನು ಹಂಗೆ ಯೂಟಿಲೈಸ್ ಮಾಡಿಕೊಂಡೆ.
very nice.